Hi hello, welcome to Clear Kannada YouTube channel. So friends, ನಿಮ್ಗೆ ಆಲ್ರೆಡಿ ಗೊತ್ತಿದೆ ಏನು ವಿಷಯ ಅಂತ. ಇದು ಜಗ್ಗೇಶ್ ಅವರು ಏನಕ್ಕೆ ಈ ಥರ ಈ ರೀತಿ ಮಾತುಗಳನ್ನ ಮಾತಾಡ್ತಾರೆ? ಸ್ವಲ್ಪ ಆದರೂ ಯೋಚನೆ ಮಾಡಿ ನಾನು ಏನು ಮಾತಾಡ್ತಾ ಇದ್ದೀನಿ ಅನ್ನೋದನ್ನ ಪ್ರಜ್ಞೆ ಇಟ್ಕೊಂಡು ಮಾತಾಡಿದ್ರೆ ಇಂಥ ವಿವಾದಗಳು ಅವರು ಯಾವುದೂ ಸುಳಿಯಲ್ಲ. ಏನಕ್ಕೆ ಈ ಮಾತು ಹೇಳ್ತೀನಿ ಅಂತಂದರೆ, ಹಳೇ ಕಲಾವಿದರು ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ನಿಮ್ಮೆಲ್ಲರ ಡಾಕ್ಟರ್ ರಾಜ್ಕುಮಾರ್ ಅವರು, ಶಂಕರ್ ನಾಗ್ ಅವರು, ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು, ಅನಂತ್ ನಾಗ್, ಇಂಥ ದೊಡ್ಡ ದೊಡ್ಡ ನಟರಿದ್ದಾರೆ. ಕೆಲವೊಬ್ರು ಇದ್ದಾರೆ, ಕೆಲವೊಬ್ರು ಇಲ್ಲ ಈ ಟೈಮಲ್ಲಿ. ಬಟ್ ಏನಪ್ಪ ವಿಷಯ ಅಂತಂದರೆ, ಜಗ್ಗೇಶ್ ಅವರು ರಾಯರ್ನ ಸಿಕ್ಕಾಪಟ್ಟೆ ನಂಬ್ತಾರೆ, ರಾಯರ್ನ ಪೂಜಿಸ್ತಾರೆ, ರಾಯರ್ ಬಿಟ್ಟರೆ ಬೇರೆ ಯಾರೂ ಇಲ್ಲ ಅನ್ನೋ ರೀತಿ ಮಾತಾಡ್ತಾರೆ. ಅದೇ ಥರ ನಂಬೋರು ಒಬ್ಬರಿದ್ದಾರೆ, ಡಾಕ್ಟರ್ ರಾಜ್ಕುಮಾರ್ ಅವರು. ರಾಯರ್ನ ಅವರು ಕೂಡ ನಂಬ್ತಾರೆ. ಹಾಗಂತ ಅವರು ಎಲ್ಲೂ ಅಭಿಮಾನಿಗಳಿಗೆ ಆಗಲಿ, ಸಾಮಾನ್ಯ ಜನಗಳಿಗೆ ಆಗಲಿ, ಅವರ ಸಹ ಕಲಾವಿದರಿಗೆ ಆಗಲಿ, ಏಕವಚನದಲ್ಲಾಗಲಿ, ಕೆಟ್ಟ ಪದಗಳಲ್ಲಾಗಲಿ ಅದರಲ್ಲಾಗಲಿ ಎಲ್ಲೂ ಮಾತಾಡಿಲ್ಲ. ಯಾವುದೇ ಒಬ್ಬ ನಟನೂ ಕೂಡ ಮಾತಾಡಿಲ್ಲ. ಅಂಬರೀಷ್ ಅವ್ರು ಮಾತಾಡ್ತಿದ್ರು, ಬಟ್ ಅವ್ರು ಖುಷಿಯಿಂದ ಹೇಳ್ತಿದ್ರು, ಅವ್ರಿಗೆ ಯಾರೂ ಬೇಜಾರು ಪಟ್ಕೊತಾ ಇರಲಿಲ್ಲ. ಬಟ್ ಅದೇ ಸಾಲಿನಲ್ಲಿರುವಂಥ ಜಗ್ಗೇಶ್ ಅವರು ಏನಕ್ಕೆ ಈ ರೀತಿ ಮಾತಾಡ್ತಾರೆ? ಅವರು ಒಂದು ಎರಡಲ್ಲ ತಪ್ಪು ಮಾಡಿದ್ದಾರೆ, ತುಂಬ ತಪ್ಪುಗಳು ಮಾಡಿದ್ದಾರೆ. ಅವಾಗಲೂ ಕೂಡ ನಾವು ಕನ್ನಡದವರು ಅವರನ್ನ ಬಿಡದೇನೆ ಕೈ ಹಿಡಿದು ಎತ್ತಿದ್ದೀವಿ. ಏನಕ್ಕೆ ಇದ್ರ ಬಗ್ಗೆ ನಾನು ಮಾತಾಡ್ತೀನಿ ಅಂತಂದರೆ, ಉಪೇಂದ್ರ ಸರ್ ಅವ್ರಿಗೆ ತರಲೆ ನನ್ನ ಮಗ ಡೈರೆಕ್ಷನ್ ಮಾಡಿದ್ರು. ಸೊ ಅವ್ರಿಗೆ ಉಲ್ಟಾ ಹೊಡೆದು ಜಿತೇಂದ್ರ ಅನ್ನೋ ಮೂವಿ ತೆಗೆದು ಅವ್ರಿಗೆ ಅವಮಾನ ಮಾಡಿದ್ರು. ಅವತ್ತು ಕೂಡ ಬಿಟ್ವಿ. ಅದಾದಮೇಲೆ ವಿಷ್ಣು ಸರ್ಗೆ ಏಕವಚನದಲ್ಲಿ ಮಾತಾಡಿದ್ರು. ವಿಷ್ಣು ಸರ್ಗೆ ಏಕವಚನದಲ್ಲಿ ಮಾತಾಡಿದ ತಪ್ಪೇನಿಲ್ಲ. ಅವರು ಬದುಕಿದ್ದಾಗ ನೀವು ಮಾತಾಡಿದ್ರೆ ಫ್ರೆಂಡು, ಫ್ರೆಂಡ್ಶಿಪ್ಪು ಅಂತ ಅನ್ಕೊತಿದ್ರು. ಬಟ್ ಅವ್ರು ಹೋದ್ಮೇಲೆ ನೀವು ಮಾತಾಡಿದ ದುಡ್ಡು ತಪ್ಪದು. ಸೊ ಅದಾದಮೇಲೆ ದರ್ಶನ್ ಸರ್ಗೆ ಅವ್ರ ಅಭಿಮಾನಿಗಳನ್ನ ಕೆಣಕಿದ್ರಿ. ಅದೊಂದು ಆಡಿಯೋ ಲೀಕ್ ಆಯಿತು, ತಲೆ ಮಾಂಸ ಬೋಟಿ, ಅದು ಹೇಳಿ ದೊಡ್ಡ ತಪ್ಪು. ಅವತ್ತು ದರ್ಶನ್ ಅಭಿಮಾನಿಗಳು ನಿಮ್ಮನ್ನು ಒಂದು ಸೆಟ್ಟಲ್ಲಿ ಸಿಗಾಕೊಂಡಾಗ ಅಲ್ಲಿ ನಿಮಗೆ ಬಾಯ್ಬಿಟ್ಟೆ ಕೇಳಿದ್ರು. ಅಲ್ಲಿ ನೀವು ಒಂದು ಮಾತು ನನ್ನ ಕೊಲಿಗೆ ಹೇಳಿದೆ, ನನ್ನ ಸಹಚರಂಗೆ ಹೇಳಿದ್ದೆ ಅಂತ ಹೇಳಿದಿದ್ರೆ ಅವತ್ತು ಅಲ್ಲಿ ಬಗೆಹರಿತಿತ್ತು. ಬಟ್ 2 ದಿನ ಆದಮೇಲೆ ನೀವು ಅದನ್ನು ಹೇಳಿದ್ರಿ, ಅದು ಯಾರೂ ಕೂಡ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅವಾಗಲೂ ಕೂಡ ನಿಮ್ಮ ಬೆನ್ನಿಂದ ನಿಂತ್ಕೊಂಡಿದ್ದು ರಾಜಕಾರಣಿಗಳಲ್ಲ, ಕನ್ನಡ ಹೋರಾಟಗಾರರು, ಕನ್ನಡಿಗರು. ಅದೇ ನೀವು ಸ್ಟೇಜ್ ಮೇಲೆ ನಿನ್ನೆ ಹೇಳ್ತೀರ, ಮೊನ್ನೆ 2 ದಿವಸ ಹಿಂದೆನೋ ಹೇಳ್ತೀರ ಸ್ಟೇಜ್ ಮೇಲೆ ಕಿತ್ತೋದು ನನ್ನ ಮಗ ಅಂತ ಹೇಳ್ತೀರಲ್ಲ, ಅವಾಗಲೇ ರಿಪೋರ್ಟರ್ಸು ಅಧಿಕಾರಿಗಳು ಮನೆ ಬಾಗ್ಲ ಹತ್ರ ಬಂದಾಗ ನಾನು ಫೋನ್ ಹಾಕಿ ಹೇಳಿದ್ದು DK Shivakumar ಅವ್ರಿಗೆ ಅಂತ.
ಸ್ಟೇ ಆರ್ಡರ್ನ ತೊಗೊಂಡು ಬಂದೆ ಯಾರೂ ಮಾತಾಡಬಾರ್ದು ಅಂತ. ಅವತ್ತು ನಿಮ್ಗೆ ನೆನಪಾಗಿರ್ಲಿಲ್ವಾ ಕನ್ನಡದವರೇ ಅಂತ? ಕನ್ನಡದವರೇ ಅಂತ ಅವತ್ತು ನಿಮ್ಗೆ ನೆನಪಾಗಿರ್ಲಿಲ್ವಾ? ನಿಮ್ಮನ್ನು ಬೆಳೆಸಿದ್ದು ಕನ್ನಡಿಗರು, ಕನ್ನಡದವರು. ನೀವೇನು ಹೇಳ್ತೀರೋ ಆ ಪದನ ಅವರೇ ನಿಮ್ಮನ್ನು ಬೆಳೆಸಿದ್ದು. ನೀವು ಬೆಳೆದ ಮೇಲೇ ನೀವು ಒಬ್ಬ ರಾಜಕಾರಣಿಯಾಗಿದ್ದು, ಒಳ್ಳೆ ನಟ ಆಗಿದ್ದು. ಸೊ ಇನ್ನೊಂದು ಸಲ ಇನ್ನೊಬ್ರಿಗೆ ಮಾತಾಡೋದಕ್ಕೆ ಹೋಗಬೇಡಿ. ಇದು ನಾವು ಕೇಳ್ಕೊತಾ ಇರೋದು ಅಂದ್ಕೊಳ್ಳಿ ದಯವಿಟ್ಟು. ನೀವು ಹಿರಿಯ ನಟರು ಅಂದ್ಬಿಟ್ಟು ಕಮೆಂಟ್ಗಳು ನೋಡಿದಾಗ ನಿಮ್ಗೆ ಕೆಟ್ಟ ಕೆಟ್ಟ ಮಾತುಗಳಲ್ಲಿ ಬೈತಾ ಇದ್ದಾರೆ. ಅದು ತುಂಬ ನೋವಾಗ್ತಿರೋದು ನಿಮಗಲ್ಲ, ಅತಿ ಹೆಚ್ಚು ನೋವಾಗ್ತಿರೋದು ನಮಗೆ. ಯಾಕೆ ಹೇಳಿ? ನಾವು ಕನ್ನಡಿಗರು ನಿಮ್ಮನ್ನು ಬೆಳೆಸಿದ್ದೀವಿ ಅನ್ನೋ ಕಾರಣಕ್ಕೆ. ನಾವು ಹಳೆ ನಟರಿಗೆ ಏನು ಬೆಲೆ ಕೊಡ್ತೀವೋ ಅದೇ ಥರ ನಿಮಗೂ ಬೆಲೆ ಕೊಡ್ತೀವಿ. ಈಗಿನ ನಟರಿಗೆ ಏನು ಬೆಲೆ ಕೊಡ್ತೀವೋ ಹಂಗೆ ನಿಮಗೂ ಕೂಡ ಬೆಲೆ ಕೊಡ್ತೀವಿ. ನಿಮ್ಮ ಮೂವಿ ಕೂಡ ನಾವು ನೋಡ್ತೀವಿ. ನಿಮ್ಮ ವೈಫವ್ರು ಕೂಡ ಮಾತಾಡಿದ್ದಾರೆ ಒಂದು ಯೂಟ್ಯೂಬ್ ಚಾನಲಲ್ಲಿ. ಅವರೆಷ್ಟು ಚೆನ್ನಾಗಿ ಮಾತಾಡಿದ್ದಾರೆ ಅಂದರೆ, ಅವೇರ್ನೆಸ್ ಹೆಂಗೆ ಮೂಡಿಸ್ತಾ ಇದ್ದಾರೆ ಅಂತಂದರೆ, ಶುಗರ್ ಬಗ್ಗೆ ಆಗಲಿ, BP ಬಗ್ಗೆ ಆಗಲಿ, ಅವ್ರಿಗೂ ನಿಮಗೂ ಟಾಲಿ ಮಾಡಿದ್ರೆ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಅವರು ಮನುಷ್ಯನ ನೋವು ಮಾಡಲ್ಲ, ಬಟ್ ನೀವು ಬೇಕು ಅಂತಲೇ ಅದು ಮಾತಾಡ್ತಿರೋ, ನಾನು ಕಾಂಟ್ರವರ್ಸಿಲಿ ಇರಬೇಕು, ನಾನು ಯಾವಾಗಲೂ ಕಾಂಟ್ರವರ್ಸಿಲಿ ಇರಬೇಕು ಅಂತಲೇ ಮಾತಾಡ್ತಿರೋದು ನಮಗಂತೂ ಗೊತ್ತಿಲ್ಲ. ಬಟ್ ಇವತ್ತು ಜನಗಳು ಬೈತಾ ಇರೋದು ನೋಡಿದ್ರೆ ನಿಮಗೆ ಎಷ್ಟು ನೋವಾಗ್ತಿದೆ ಗೊತ್ತಿಲ್ಲ, ಬಟ್ ನಮ್ಗಳಿಗೆ ಅಷ್ಟೇ ನೋವಾಗ್ತಿದೆ. ಹಿರಿಯ ನಟರಿಗೆ ಯಾರು ಬೈದ್ರು ನಮ್ಗೆ ಇಷ್ಟ ಆಗ್ತಾಯಿಲ್ಲ. ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ತೆಲುಗು ಖಳನಟ ವಿಷ್ಣುವರ್ಧನ್ ಅವ್ರಿಗೆ ಏಕವಚನದಲ್ಲಿ ಮಾತಾಡ್ದ ಅಂದಿದ್ದಕ್ಕೆ ಎಲ್ಲ ಅಭಿಮಾನಿಗಳು ನಿಂತ್ಕೊಂಡು ಧ್ವನಿ ಎತ್ತಿದ್ದಾರೆ. ಹಂಗೆ ಕಲಾವಿದರು ಕೂಡ ಧ್ವನಿ ಎತ್ತಿ ಮಾತಾಡಿದ್ದಾರೆ. ದಯವಿಟ್ಟು ಆ ವರ್ತೂರ್ ಸಂತೋಷ್ ಅವ್ರಿಗೆ ಸಾರಿ ಕೇಳಿಕೊಂಡು ಇನ್ನು ಮುಂದೆ ಈ ಥರ ಪದಗಳನ್ನ ಮಾತಾಡಲ್ಲ ಅಂತ ನೀವು ಬಾಯ್ಬಿಟ್ಟು ಹೇಳ್ತೀರಾ, ಇಲ್ಲ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡ್ತೀರಾ ಅಂತ ನಾವು ಅಂದ್ಕೊಂಡಿದ್ದೀವಿ. ಇದನ್ನು ಇಲ್ಲಿಗೆ ತೆರೆ ಎಳಿತೀರಾ ಅಂದ್ಕೊಂಡಿದ್ದೀವಿ. ಸೊ ನಿಮಗೆ ಬಿಟ್ಟಿದ್ದಿದ್ದು, ನಾವಿನ್ನೇನು ಹೇಳೋಕ್ಕಾಗಲ್ಲ. ನೀವು ಪ್ರತಿ ಸಲ ತಪ್ಪು ಮಾಡಿಕೊಂಡೇ ಬರ್ತಿದ್ರೆ ಯಾರೂ ನೋಡ್ಕೊಂಡು ಸುಮ್ಮನೆ ಇರಲ್ಲ. Sorry sir. Friends, ಇದ್ರ ಬಗ್ಗೆ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.